ಶುಭೋದಯ ಕಣಪ್ಪ. ಇವತ್ತು ಅಮಾವಾಸ್ಯೆ.
ಯಾವ ಕಡೆ ನೀವು?
ನಾವು ಕಾರವಾರ.
ಕಾರವಾರ. ಕಾರವಾರ ಅದೇ ಇದು ಸುರಂಗ ಮಾರ್ಗದಾಗ ಟ್ರೈನ್ ಹೋಗುತ್ತೆ ಅಂದ್ರಲ್ಲ.
ಸುರಂಗ್ ಮಾರ್ಗದಾಗ ಎಲ್ಲಿ ರಾತ್ರಿ ಹೊತ್ತಾ?
ಅಲ್ಲ, ಇದು ಸುರಂಗ ಮಾರ್ಗದಾಗ ಟ್ರೈನ್ ಹೋಗುತ್ತೆ ಅಂತ ಅಂದ್ರು ಕಾರವಾರದಾಗೆ. ಅದೇನೋ ಇದನ್ ಬಂಡೆ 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 ಕೊರದು ಟ್ರೈನ್ ಹೋಗಂಗ್ ಮಾಡ್ಯಾವ್ರೆ ಅಂತ ಅಂದ್ರು.
ಇಲ್ಲ, ನಾವು ಸುರಂಗ್ ಮಾರ್ಗ. ಹೌದಾ?
ಹ್ಮ್.
ಅವೆಲ್ಲ ಇರ್ಲಿ. ಸುರಂಗ್ ಮಾರ್ಗದಲ್ಲಿ ರಾತ್ರಿ ಹೊತ್ತು ನೀನ್ ಸುರಂಗ್ ಮಾರ್ಗದ ನೀನ್ ಓಡ್ಸು.
ಹ್ಮ್.
ಆಯ್ತಾ?
ಆಯ್ತು ಸ್ವಾಮಿ.
ಇವತ್ತು ಕಠಿಣ ಅಮಾವಾಸ್ಯೆ. ನಿನಗೆ ಗ್ರಹಣ, ಎಲ್ಲೂ ಮನೆಯಿಂದ ಈಚೆ ಬರಬೇಡ. ಗರ್ಕೆ ಹುಲ್ಲು ತಗೊಂಡೋಗಿ ಮನೆಗೆ ಆಹಾರ ಪದಾರ್ಥಕ್ಕೆ ನೀರಿಗೆಲ್ಲ ಹಾಕಿ, ಗೊತ್ತಾಯ್ತಾ?
ಹಾ, ಯಾವ ಹೇಳಿ, ಯಾರು ಹೇಳಿ ನೀವು?
ನಾನು ಯಾರನ್ನಾಗ್ಲಿ ನಾನು ನಿನ್ಗೆ ಒಳ್ಳೇದ್ ಮಾಡಕ್ ಹೇಳಕ್ ಬಂದಿರೋದು, ಒಳ್ಳೇದ್ ಮಾಡತಕ್ಕ ಒಳ್ಳೆ.
ಹಾ, ಒಂದು ಪೈ ಒಂದು ಪೈಸದ್ದು ಒಳ್ಳೇದಾಗಿಲ್ಲ ಸ್ವಾಮಿ, ಯಾಕೆ ಸುಮ್ನೆ ನಮಗೆ ಫೋನ್ ಮಾಡ್ತೀರಾ ನೀವು?
ಇಲ್ಲ ಇಲ್ಲ, ಅವ್ರು ಯಾರೋ ನಿಂಗ್ ಬೇರೆ ಮೋಸ ಮಾಡಿರ್ಬೋದು. ನಾನು ಆತರ ಅಲ್ಲ.
ಹಾ.
ನಾನು ಆ ತರದನ್ನೆಲ್ಲ ದುಡ್ಡು ನಾವು ಕೇಳೋದೇ ಇಲ್ಲ, ದುಡ್ಡು ಕೇಳಲ್ಲ, ಕಾಸು ಕೇಳಲ್ಲ, ನಿನ್ನ ಹತ್ರ ಅಕ್ಕಿ ಕೇಳಲ್ಲ, ಬಟ್ಟೆ ಕೇಳಲ್ಲ, ಗೊತ್ತಾಯ್ತಾ? ನನ್ ಮೊಬೈಲ್ ಅಲ್ಲಿ ನಾನೇ ಕರೆನ್ಸಿ ಹಾಕ್ಸ್ಕೊಂಡು ನಿಮ್ಮಂತ ಭಕ್ತಾದಿಗಳಿಗೆ ನಾನೇ ಫೋನ್ ಮಾಡೋದು, ಗೊತ್ತಾಯ್ತೇನಪ್ಪ?
ಹಾ.
ಟ್ರೈನ್ ಓಡ್ಸಕ್ ಬರಲ್ವ ನಿಂಗೆ?
ಟ್ರೈನ್ ಓಡ್ಸಕ್ ಬರಲ್ಲ. ಇದು ಎರಡ್ ಚಕ್ರದ ಗಾಡಿ ಓಡಿಸ್ತೀನಿ, ಕಾರು ಓಡ್ಸಕ್ ಬರಲ್ಲ, ಏನು ಬರಲ್ಲ ನಮ್ಗೆ.
ಹ್ಮ್. ಇರ್ಲಿ ಇರ್ಲಿ, ಟ್ರೈನ್ ಓಡ್ಸೋದು ಕಲ್ಸನ. ಯಾವ ತರ ಫ್ರೀ ಇದ್ದಾಗ ಬಾ, ಆಯ್ತೇನಪ್ಪ?
ಹಾ, ಆಯ್ತು ಆಯ್ತು.
ಈಗ ಕಠಿಣ ಅಮಾವಾಸ್ಯೆ ಇವತ್ತು ಎರಡ್ ಸಾವಿರದ ಇಪ್ಪತ್ತರ ಕೊನೆಯ ಕಾರ್ತಿಕ ಸೋಮವಾರ ಅಮಾವಾಸ್ಯೆ ಗ್ರಹಣ ಮೂರು ಬಂದಿದೆ ಇವತ್ತು.
ಹಾ.
ನೀನೆಲ್ಲನ ಹೋಗಿ ಒಂದಿಷ್ಟು ಗರ್ಕೆ ಹುಲ್ಲು ತಗೊಂಬಂದು
ಹಾ. ಹಾ.
ನಿಮ್ ಮನೇಲಿರೋ ಪದಾರ್ಥಕ್ಕೆಲ್ಲ ಹಾಕ್ಬಿಡು.
ಆಯ್ತು ಸ್ವಾಮಿ.
ಹಾಕ್ಬಿಟ್ಟಿ
ಹಾ.
ಈಗ ಬೆಳಗ್ಗೆ ಎದ್ದಿದ ತಕ್ಷಣ
ಅಲ್ಲಿ ಎದ್ದಿದ್ದೀನಿ.
ಎದ್ದಿದ್ಯಾ?
ಹ್ಮ್.
ಈಗ ಒಂದ್ ಕರ್ಪೂರ ತಗೊಳಪ್ಪ, ಒಂದ್ ಕರ್ಪೂರ ಒಂದ್ ಬೆಂಕಿ ಪಟ್ಟಣ ತಗೊಳಪ್ಪ.
ಮಗ ತೊಳ್ಕೊಂಡಿಲ್ಲ.
ನಾನ್ ಹೇಳ್ದಷ್ಟು ಮಾಡ್ಬೇಕು, ತರಲೆ ಮಾತ್ ಮಾತಾಡ್ರೆ ಕಟ್ ಮಾಡ್ತೀನಿ ನಾನು ಅಷ್ಟೇನೆ. ನಿಮ್ ಮನೆ ಮುಂದೆ ಹಳ್ಳಿ ಮರ ಆಯ್ತಾ ಎಲ್ಲನಾ?
ಓ, ಹಳ್ಳಿ ಮರ ಮಸಾದಂಗ.
ಒಂದು ಒಂದೇ ಒಂದ್ ಕರ್ಪೂರ ಒಂದ್ ಬೆಂಕಿ ಪಟ್ಟಣ ತಗೊಳಪ್ಪ. ದೂರ ಆಯ್ತಾ ನಿಮ್ಮ?
ಮಗ ಅದು ತೊಳೆದಿಲ್ಲ, ಮಗ ಅದು ತೊಳೆದಿಲ್ಲ ಅಂತ ಸ್ವಾಮಿ.
ನಾನು ಹೇಳ್ದೆ ಅಷ್ಟೇ ಕೇಳ್ಬೇಕು, ನೀನ್ ಜಾಸ್ತಿ ನನ್ನ ಹತ್ರ ಮಕನನ ತೊಳಿ ತಿಕನನ ತೊಳಿ ಹೇಳ್ದಷ್ಟು ಕೇಳು ಜಲ್ದಿ. ನನಗೆ ನಿನ್ನಂತವ್ರು ಭಕ್ತಾದಿಗಳು ಜಾಸ್ತಿ ಇದಾರೆ.
ಆಯ್ತಾ.
ಹಳ್ಳಿ ಮರ ನಿಮ್ಮನೆ ದೂರ ಇದೆಯಾ?
ಇಲ್ಲ ಇಲ್ಲ, ಹತ್ರನೇ, ಇಲ್ಲೇ ಪಕ್ಕನೆ. ಕರ್ಪೂರ ಬೆಂಕಿಪಟ್ಟಣ.
ಹಳ್ಳಿ ಮರ ಹತ್ರ ಹೋಗು. ಹೋದಾ?
ಮೊಬೈಲ್ ಅಲ್ಲಿ ಒಟ್ಟು ಗಳಿಗಿರ್ತೀನಿ, ಮೊಬೈಲ್ ಅಲ್ಲಿ ಒಟ್ಟು ಗಳಿಗಿರ್ತೀನಿ.
ನಾನು ಹೇಳದ್ಮೇಲೆ ಕೆಳಕಿಕ್ಕು.
ಹಾ.
ಕರ್ಪೂರ ತಗೊಂಡು ಸೂರ್ಯಂಗೆ ಮೂರ್ ಸರಿ ನೀಳ್ಸು.
ಎಲ್ಲಿದೆ?
ಕರ್ಪ ಏಯ್ ಸರಿ ಕೇಳಿಸ್ಕೊಳಪ್ಪ ನೀನು.
ಹಾ.
ಸೂರ್ ಕರ್ಪೂರನ ಕೈಲಿ ಹಿಡ್ಕೊಂಡು ಸೂರ್ಯಂಗೆ ಮೂರ್ ಸರಿ ನೀಳ್ಸು ಮೇಲಿಂದ ಕೆಳಕ್ಕೆ.
ಸೂರ್ಯ
ಬೇಡ್ಕೋ ಬೇಡ್ಕೋ, ದೇವ್ರ ಹತ್ರ ಬೇಡ್ಕೋ.
ಅಮ ಅಮಾವಾಸ್ಯೆ ಸೂರ್ಯ ಅಮಾವಾಸ್ಯೆ ಸೂರ್ಯ ಸೂರ್ಯಗ್ರಹಣ ಇಪ್ಪತ್ತನೇ ಗ್ರಹಣ ಕಾಪಾಡು ಪರಮ ಒಳ್ಳೇದು. ಈ ಮಗ ಅದು ತೊಳೆದಿಲ್ಲ, ಮಗ ಅದು ತೊಳೆದಿಲ್ಲ ಅಂತ ಸ್ವಾಮಿ.
ದೂರ ಆಯ್ತಾ ನಿಮ್ಮ? ನಾನು ಹೇಳ್ದೆ ಅಷ್ಟೇ ಕೇಳ್ಬೇಕು, ನೀನ್ ಜಾಸ್ತಿ ನನ್ನ ಹತ್ರ ಮಕನನ ತೊಳಿ ತಿಕನನ ತೊಳಿ ಹೇಳ್ದಷ್ಟು ಕೇಳು ಜಲ್ದಿ.
ಒಳ್ಳೇದ್ ಮಾಡು ಅಂತ ಕೇಳಿದ್ದೀನಿ ಸ್ವಾಮಿ.
ಮೂರ್ ಸರಿ ನೀಡುಸ್ತಾ
ಹಾ
ಆ ಹಳ್ಳಿ ಮರದ ಹತ್ರ ಇಕ್ಕಿ ಒಂದ್ ಕರ್ಪೂರ ಹಚ್ಚು.
ಹಾ ಹಚ್ಚಿದೆ ಸ್ವಾಮಿ.
ಹಚ್ಚದಾ?
ಹ್ಮ್.
ಈಗ ಕೇಳ್ಕೊ, ನನ್ಗೆ ಯಾರ್ಯಾರು ಕೆಟ್ಟದ್ ಮಾಡ್ತಾವ್ರೆ, ನನ್ಗೆ ಯಾರ್ಯಾರು ಇದ್ ಮಾಡ್ ದೂರ ಆಯ್ತಾ ನಿಮ್ಮ?
ಆ ಈ ಮಗ ಅದು ತೊಳೆದಿಲ್ಲ, ಮಗ ಅದು ತೊಳೆದಿಲ್ಲ ಅಂತ ಸ್ವಾಮಿ.
ನಾನು ಹೇಳ್ದೆ ಅಷ್ಟೇ ಕೇಳ್ಬೇಕು, ನೀನ್ ಜಾಸ್ತಿ ನನ್ನ ಹತ್ರ ಮಕನನ ತೊಳಿ ತಿಕನನ ತೊಳಿ ಹೇಳ್ದಷ್ಟು ಕೇಳು ಜಲ್ದಿ. ನನ್ಗೆ ಯಾರ್ಯಾರು ಕೆಟ್ಟದ್ ಮಾಡ್ತಾವ್ರೆ ಅವರೆಲ್ಲ ಕರ್ಪೂರ ಉರ್ದೋದಂಗ್ ಉರ್ದೋಗ್ಲಪ್ಪ, ನಮ್ಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೋ, ಜೋರಾಗಿ ಬೇಡ್ಕೋ, ನಾನು ಕೇಳಿಸ್ಬೇಕು.
ಹಾ ನಮ್ಗೆ ನಮ್ ನಮ್ಗೆ ಯಾರ್ಯಾರು ಕೆಟ್ಟದ್ ಮಾಡವ್ರೆ ಅವರೆಲ್ಲ ಕರ್ಪೂರ ಉರ್ದೋದಂಗ್ ಉರ್ದೋದ ಉರ್ದೋಗ್ಲಿ, ನಮ್ಗೆ ದುಡ್ಡು ಕೊಡೋದ್ರಲ್ಲಿ ಕೊಡ್ಲಿ.
ದುಡ್ಡು ಕೊಡೋರೆಲ್ಲ ಕೊಡ್ಲಿ, ನಾನು ಒಳ್ಳೆ ಸ್ಥಾನಮಾನ ಕೇರ್ಲಿ ಅಂತ ಕೇಳ್ಕೋ.
ಮೂರಿದ್ದೇವೆ. ಒಳ್ಳೆ ಸ್ನಾನ ಮಾ ಸ್ನಾನ ಸ್ನಾನ ಮಾ ಈ ಮಗ ಅದು ತೊಳೆದಿಲ್ಲ, ಮಗ ಅದು ತೊಳೆದಿಲ್ಲ ಅಂತ ಸ್ವಾಮಿ.
ದೂರ ಆಯ್ತಾ ನಿಮ್ಮ? ನಾನು ಹೇಳ್ದೆ ಅಷ್ಟೇ ಕೇಳ್ಬೇಕು, ನೀನ್ ಜಾಸ್ತಿ ನನ್ನ ಹತ್ರ ಮಕನನ ತೊಳಿ ತಿಕನನ ತೊಳಿ ಹೇಳ್ದಷ್ಟು ಕೇಳು ಜಲ್ದಿ. ನನಗೆ ನಿನ್ನಂತವ್ರು ಭಕ್ತಾದಿಗಳು ಜಾಸ್ತಿ ಇದಾರೆ.
ಆಯ್ತಾ ಸ್ನಾನ ಮಾಡು. ಆಯ್ತು ಸ್ವಾಮಿ.
ಕೇಳ್ಕಂಡ?
ಯಾವ ಕಡೆ ನೀವು?
ನಾವು ಕಾರವಾರ.
ಕಾರವಾರ. ಕಾರವಾರ ಅದೇ ಇದು ಸುರಂಗ ಮಾರ್ಗದಾಗ ಟ್ರೈನ್ ಹೋಗುತ್ತೆ ಅಂತ್ರಲ್ಲ.
ಸುರಂಗ್ ಮಾರ್ಗದಾಗ ಎಲ್ಲಿ ರಾತ್ರಿ ಹೊತ್ತಾ?
ಅಲ್ಲ, ಇದು ಸುರಂಗ ಮಾರ್ಗದಾಗ ಟ್ರೈನ್ ಹೋಗುತ್ತೆ ಅಂತ ಅಂದ್ರು ಕಾರವಾರದಾಗೆ. ಅದೇನೋ ಇದನ್ನ ಬಂಡೆ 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 ಕೊರದು ಟ್ರೈನ್ ಹೋಗಂಗ್ ಮಾಡ್ಯಾವ್ರೆ ಅಂತ ಅಂದ್ರು.
ಇಲ್ಲ, ನಾವು ಸುರಂಗ್ ಮಾರ್ಗ. ಹೌದಾ?
ಹ್ಮ್.
ಅವೆಲ್ಲ ಇರ್ಲಿ. ಸುರಂಗ್ ಮಾರ್ಗದಲ್ಲಿ ರಾತ್ರಿ ಹೊತ್ತು ನೀನ್ ಸುರಂಗ್ ಮಾರ್ಗದಾಗ ನೀನ್ ಓಡ್ಸು.
ಡ್ರೈವಿಂಗ್ ಬರಲ್ಲ.
ಆಯ್ತು, ಕಲ್ಸ್ಕೊಡೋಣ.
ಹಾ
ಡ್ರೈವಿಂಗ್ ಸ್ಕೂಲಿಗೆ ಬಾ.
ಹಾ
ಟ್ರೈನ್ ಓಡ್ಸಕ್ ಬರಲ್ವ ನಿಂಗೆ?
ಟ್ರೈನ್ ಓಡ್ಸಕ್ ಬರಲ್ಲ. ಇದು ಎರಡ್ ಚಕ್ರದ ಗಾಡಿ ಓಡಿಸ್ತೀನಿ, ಕಾರು ಓಡ್ಸಕ್ ಬರಲ್ಲ, ಏನು ಬರಲ್ಲ ನಮ್ಗೆ.
ಹ್ಮ್, ಇರ್ಲಿ ಇರ್ಲಿ, ಟ್ರೈನ್ ಓಡ್ಸೋದು ಕಲ್ಸೋಣ. ಯಾವ ತರ ಫ್ರೀ ಇದ್ದಾಗ ಬಾ, ಆಯ್ತೇನಪ್ಪ?
ಹಾ ಆಯ್ತು ಆಯ್ತು.
ನೀವು ನಮ್ಮ ಯಜಮಾನ್ರ ಫೋನ್ ಯಾಕ ನೀನ್ ತಗೊಂಡಿದ್ದೆ ನೀನು? ನಿನ್ ಬಾಯಿಗ್ ಮಣ್ಣಾಕ ಲೋಪರ್ ಸೋಳೆ ಮಗ್ನೆ.
ಅಯ್ ನಿಮ್ಮ ಕುಡುಕ್ ಮುಂಡೆ, ನನ್ ನಂಬರ್ ನಂದೇ, ನನ್ ನೂರ ಅರವತ್ತೊಂದು. ನಿಮ್ಮ ಏಳ್ ಮಿಂಟ್ರಿ ಬಿಟ್ಟು ಕುಡ್ದು ಬಿಡ್ತಾರೆ, ಯಾರ್ಯಾರಿಗೆ ಮಾಡ್ತೀರಾ? ನಿಮ್ಮ ನನಗೆ
ಓ ಓ ಅಣ್ಣ, ಓ ನರಸಿಂಹಣ್ಣ, ಓ ಓ ಓ ಓ ಅಲ್ಕ ಮತ್ ಮಾತಾಡ್ಬಾರ್ದು ಏನ್ ಕಣ?
ಮತ್ ನನಗೆ ಫೋನ್ ಮಾಡಿ ಏನ್ ಏನ್ ಮಾತಾಡೋದ್ ನೀನು?
ನೀನು ಯಾರಿಗೇ ಆಗ್ಲಿ ಅಮ್ಮ ಅಕ್ಕ ಅಂತ ಮಾತಾಡ್ಬೇಡ, ಅದು ತಪ್ಪಾಗುತ್ತೆ. ಅದು ನಿಮ್ಮಮ್ಮ ಬೇರೆ ಅಲ್ಲ, ನಮ್ಮಮ್ಮ ಬೇರೆ ಅಲ್ಲ.
ದೊಡ್ಡ ಮಾತು, ದೊಡ್ಡ ಮಾತು ಅದು ಕರೆಕ್ಟು.
ನೀನ್ ಬೇಕಾದ್ರೆ ಆ?
ಸಿಟ್ಟು
ನಿಮ್ಮಮ್ಮ ಬೇರೆ ಅಲ್ಲ, ನಮ್ಮಮ್ಮ ಬೇರೆ ಅಲ್ಲ. ನಿ- ನಿಮ್ಮಮ್ಮ ಪಲ್ಲು ಅಂತ ಬೈಬೇಡ.
ಸಿಟ್ಟು ಸ್ವಾಮಿ, ಸಿಟ್ಟಿಗೆ ಹಂಗೆ ಅನ್ನೋದು ನಮಗೆ ಒಬ್ರಲ್ಲ, ನೀವು ನಿಮ್ಮಂಗಲ್ಲ.
ಆ ನಾವು ಅದೇ ಮತ್ತು ನಿಮ್ಮಮ್ಮ ಅಂದ್ಬಿಟ್ರೆ ನಿಮ್ಗೆ ಸಿಟ್ಟು ಬರಲ್ವಾ ನಿಮ್ಗೆ? ಹೇಳಿ.
ಅದಕ್ಕೆ
ನಮ್ಮಮ್ಮ ಅಲ್ಲ, ನಮ್ಮಮ್ಮಂಗ್ ಬೈತಿಯಲ್ಲ ನೀನು. ನಿಮ್ಮಮ್ಮಂಗ್ ನಾವ್ ಹಂಗೆ, ನಿಮ್ಮಮ್ಮ ಅಂದ್ರೆ ನಿಮ್ಮಮ್ಮ ನಿಮ್ಮ.
ಏ.
ಎಪ್ಪತ್ತೈದು ಸಲ ಹೇಳ್ತೀವಿ ಬಿಡಿ, ನನ್ನೆಲ್ಲ ಬಿಡ್ರಿ, ಅದಕ್ಕೆ ಓಡಾಡ್ತೀವಿ ನಾವು. ಟ್ರೈನು ಪೈನು ಏನು ತಂದು ನಿಲ್ಲಿಸ್ಬೇಡ್ರಿ. ನಿಮ್ಮ ನಿಮ್ಮ ಪಾ ಕಾಲಿಗೆ ನಮಸ್ಕಾರ, ನೀವು ಇಬ್ಬರು ನಮ್ಮ ಕಾಲಿಗೂ ನಮಸ್ಕಾರ. ನಮ್ಮದು ನಾವೇ ಇವಾಗ ಒಂದು ಸ್ವಲ್ಪ ಉಸಿರಾಡ್ಕೊಳಕ್ಕೆ ಮಾರ್ಗ ಮಾಡ್ಕೊಟ್ಟಿದ್ದೀವಿ.
ಉಸಿರಾಡು ಉಸಿರಾಡು, ಯಾರೇ ಬೈಬೇಡ.
ನೀನೇನು ಎಂಡ್ರಿಗೆ ಸಾರಿ ಸಾಕಿದ್ಯಾ, ಮಕ್ಳಿಗೆ ಸಾಕಿದ್ಯಾ, ಮಕ್ಳು ಫೀಸ್ ಕೊಟ್ಟಿದ್ಯಾ, ಯಾವ್ದಾನ ಹಬ್ಬ ಅಂತ ಅಂದ್ರೆ ಒಂದು ಸೀರೆ ಕೊಡ್ಸಿದ್ಯಾ, ಒಬ್ಬಟ್ಟು ಮಾಡಕ್ ಬೇಳೆ ತಗೊಂಬಂದಿದ್ಯಾ, ಬೆಲ್ಲ ತಗೊಂಬಂದಿದ್ಯಾ, ನೀರು ತಗೊಂಬಂದಿದ್ಯಾ, ಇದು ಮಾಡಿದ್ಯಾ, ಕಾಸಿನ ಸರ ಕೊಡ್ಸಿದ್ಯಾ?
ನಿಲ್ಸಿ ಮಾತಾಡ ಸುಳ್ಳೆ ಪುಂಡೆ. ನಿಮ್ ನೀನ್ ಯಾಕೆ ನಾನು ನನ್ನ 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 ಮಕ್ಳು ಹುಟ್ಸ್ಕೊಂಡಿದ್ದೆ, ಅದು ನೀನ್ ತಾಳಿ ಕಟ್ಟಿದ್ರು ನಾನು
ಏ ತಡಿಯಲೇ, ನಾನು ಮಾತಾಡಿದಾಗ ಕಾಸಿನ ಸರ ಕೊಡ್ಸಿದ್ಯಾ, ಕಿವಿಗೆ ವಾಲೆ ಕೊಡ್ಸಿ ಕಿವಿನ ಸಾರ ವಾಲೆ ಕೊಡ್ಸಿದ್ಯಾ, ಕಿವಿಗೆ ಆ್ಯಂಗಿಲ್ಸ್ ಕೊಡ್ಸಿದ್ಯಾ, ಉಂಗುರ ಕೊಡ್ಸಿದ್ಯಾ,
ಅವ್ರು ಹೋಗಲೇ ಬರ್ಲಿ ಅನ್ನೋದ. ನಿಮ್ಮ ಕೊಟ್ಟಿದ್ದೀನಿ ನಿಮ್ಮ ಹೆಂಗ್ ನೀನ್ ತಾಯಿನ ಯಾಕೆ?
ಮಗಿಗೆ ಬಟ್ಟೆ ಕೊಡ್ಸಿದ್ಯಾ, ನನಗೆ ಬಟ್ಟೆ ಕೊಡ್ಸಿದ್ಯಾ, ಆ ಓಡಾಡೋ ಗಾಡಿ ಕೊಡ್ಸಿದ್ಯಾ, ಗಾಡಿ ಕೊಡ್ಸಿದ್ಯಾ, ಮನೆ ಬಾಡಿಗೆ ಕೊಟ್ಟಿದ್ಯಾ, ಅಡ್ವಾನ್ಸ್ ಕೊಟ್ಟಿದ್ಯಾ, ಆ ಪಾತ್ರೆ ಸಾಮಾನು ಕೊಡ್ಸಿದ್ಯಾ, ಎ ಸಿ ಕೊಡ್ಸಿದ್ಯಾ, ಫ್ರಿಡ್ಜ್ ಕೊಡ್ಸಿದ್ಯಾ, ಟಿ ವಿ ಕೊಡ್ಸಿದ್ಯಾ, ಏನ್ ಕೊಡ್ಸಿದ್ಯೋ, ಏನ್ ಕೊಡ್ಸಿದ್ಯಾ?
ಸಾಕು ಸಾಕು ಸಾಕು. ನಿಮ್ಮ ಕೊಟ್ಟಿದ್ದೀನಿ ನಿಮ್ಮ ಹೆಂಗ್ ನೀನ್ ತಾಯಿನ ಯಾಕೆ ನಮ್ಮನ್ನ ಯಾಕೆ ಈ ಶತಾಬ್ದಿ ಎಕ್ಸ್ಪ್ರೆಸ್ ರೈಲು ಹೇಳ್ದೆ ಹೋದಂಗ್ ಹೋಗ್ತೀರಲ್ಲ ಒಂದೇ ಸಮ ಹಂಗನ ಹೊರ್ಗನ ಹೋಗಲ್ವಲ್ಲ ನೀನ್ ತಾಯಿನ ಯಾಕೆ ನೀನು? ಹ್ಮ್
ನಾನ್ ಯಾಕೋ ವರ್ಗೋಗಣ? ಹಾ
ತಾಯಿನ ಯಾಕೆ ನೋಡು ಯಾವ ಕರ್ಮ ಮಾಡಿದ್ನು ನಮ್ಮ ತಂದೆ ತಾಯಿ ದೇವ್ರಂತ ಮನುಷ್ಯರು ಒಬ್ಬರನ್ನ ಒಂದ್ ಮಾತು ಅಂದಾರಲ್ಲ. ಈ ಚಿನಾಲಿ ಮುಂಡೆ ಮುಂದೆ ಬೈಸ್ಕೊಳೋದು ಬಂದಿಲ್ಲ ಯಾವ ದೇವ್ರು ಇಲ್ವ ಆ ಮುಂಡೆ ಸಾಯಕ್ಕೆ? ಯಾವ ದೇವ್ರು ಕೈ ಹಿಡಿಯಲ್ಲ. ಮೂರ್ ದಿನಕ್ಕೆ ಒಂದ್ಸಲ ದೇವಸ್ಥಾನಕ್ಕೆ ಹೋಗ್ತೀನಿ. ತಾಯಿನ ಕರಿನಾಗ ಉಯ್ದಂಗ್ ಬೈತಾಳಲ್ಲ.
ಆ ಮಾ ಪಾಪ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ರಿ.
ಹಾ
ದೇವ್ರಿಗೆ ನಾವು ಪೂಜೆ ಮಾಡಲ್ವನೋ? ದೇವ್ರಿಗೆ ನಾವು ಊದ್ಗಡಿ ಹಚ್ತೀವಿ, ಕರ್ಪೂರ ಹಚ್ತೀವಿ, ಸಾಂಬ್ರಾಣಿ ಹಾಕ್ತೀವಿ,
ಲೇ ನಿಧಾನಕ್ಕೆ ಬಿಟ್ಟು ಬಿಟ್ಟು ಮಾತಾಡ, ಬಿಟ್ಟು ಬಿಟ್ಟು ವಾರ್ತೆ ಓದಿ ಹೋಗ್ತೀಯಾ? ಶತಾಬ್ದಿ ಎಕ್ಸ್ಪ್ರೆಸ್ ರೈಲು ಹೇಳ್ದೆ ಹೋದಂಗ್ ಹೋಗ್ತೀರಲ್ಲ ಒಂದೇ ಸಮ
ಆ ಸಾಂಬ್ರಾಣಿ ಸಾಂಬ್ರಾಣಿ ಹಚ್ತೀವಿ, ಹೂವ ಹಾಕ್ತೀವಿ, ಊದ್ಗಡಿ ಹಚ್ತೀವಿ, ಕರ್ಪೂರ ಹಚ್ತೀವಿ. ಡಣ್ಣ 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 ಡಣ್ಣ
ಹೋಗ್ ನಿಮ್ಮ ಕಿತ್ತೋದ್ ಮುಂಡೆ.
ಅಂತ ಗಂಟೆ ಬಾರಿಸ್ತೀವಿ, ಎಲ್ಲ ಬಾರಿಸ್ತೀವೋ. ನೀನ್ ಯಾವಾಗ
ಯಾಕೆ ನಿನ್ನ ನಿಮ್ಮ ಆಸ್ತಿ ಹೊಡೆದಿದ್ದಲ್ಲ ದಿನಾಲಿ, ಅಥವಾ ನಿಮ್ಮ ಮನೆ ಬರ್ಸ್ಕೊಂಡಿದ್ದೀನ, ಅಥವಾ ನಿಂದೇನ ನಿಂದೇನ ಕಿತ್ಕೊಂಡು ತಿಂದಿದ್ದೀನ, ಅಥವಾ ಏನ ನಿಂದ ಒಂದ್ ಹತ್ತು ರೂಪಾಯಿ ಏನ ಋಣ ಐತಾ?
ನಿನ್ನ ಆಸ್ತಿ ಹಾ ಹಾ ಹಾ
ಕಷ್ಟ ಬಿದ್ದು ದುಡಿತೀವಿ ಕಳ್ಳ ಸಿನಾಲಿ ನಿನ್ನಂಗ ಹೋಗಿ ಹೋಗಿ ಅವ್ರು ಕಾಸು ಇಸ್ಕೊಂಡು
ಏನ್ ಕೊಡ್ಸಿದ್ಯೋ, ಏನ್ ಕೊಡ್ಸಿದ್ಯಾ?
ನಿಮ್ಮ ಕೊಟ್ಟಿದ್ದೀನಿ ನಿಮ್ಮ ಹೆಂಗ್
ಹಾ ನಾನೇ ಸ್ವಾಮಿ
ಹೋಗಲ್ಲ. ನಿಮ್ಮ ನಿನ್ನ ನಿನ್ನ ನೋಡ ಮುಂಡೆ ಲಾಸ್ಟಿಗೆ ನೀನು ಎಂತಂದ್ರೆ ಬರ್ಬಾರ್ದು ಕಾಯಿಲೆ ಬಂದ್ರೆ ಹೊರಗೆ ಹೋಗೋದು ನೀನು. ನಾನು ಹೋಗಿ ಹಂಗೆ ಕರ್ಪೂರ ಹಚ್ತೀನಿ ಮಂಜುನಾಥ ಸ್ವಾಮಿಗೆ.
ನೋಡೋ, ಹಾ ನೋಡೋ, ವೆಂಕಟರಮಣ ಸ್ವಾಮಿ ನೀನ್ ನೋಡ್ಕಂತಾನೆ, ಸಿಗಂದೂರು ಚೌಡೇಶ್ವರಿ ನೋಡ್ಕಂತಾಳೆ. ನಿನ್ಗೆ ನಮ್ಮ ಬರ್ಬಾರ್ದು ಲೇ ಲೇ ಬರ್ಬಾರ್ದು.
ನೋಡ್ಕೊಳ್ಳೆ ಬಿಡ್ಲಾ ಚಿನಾಲಿ, ನಿನ್ ಕಾಯಿ ನಿನ್ ಕಾಯಿಲೆ ವಾಶ್ ಮಾಡ್ಕೊಳ್ಳಲ್ಲ ಮುಂಡೆ ಕಿತ್ತೋದ್ ಮುಂಡೆ. ಐವತ್ತು ರೂಪಾಯಿ ಕೊಟ್ಟಾರು ಬಿಟ್ಟಿಲ್ಲ ನೀನು, ಮಿಂಡ್ರಿ ಬಿಟ್ಟು ಮುಂಡೆ ಐವತ್ತು ರೂಪಾಯಿ ಕೊಟ್ಟಾರು ನೀನು
ಏ ಇಲ್ಲ, ನಾನು ಎಲ್ಲ ಮಾಡಿಸ್ಕೊಂತೀನಿ.
ನಿಮ್ಮ ತಲೆ ಹೊಡೆದು ಬಂತು.
ಇಂಥವ್ ನಾನು ನೋಡಿ ಅಲೆ ವಾಲೆ ಪಾಲೆ ಕೇಳಿರೋದಕ್ಕೆ ಜನ ಹೊಡೆಯುತ್ತವ್ರು ಹೆಣ್ಮಕ್ಳುಗಳು.
ಯಾಕೆ?
ಅದೆಂತ ಜೈಲಾಗಿರೋನ್ ಇದ್ದಂಗೆ ಇದೆಯಾ, ಜೈಲಾಗಿರೋನ್ ಇದ್ದಂಗೆ ಇದೆಯಾ ಅಂತ. ಹ್ಮ್ ಯಾರು ರೆಡ್ಡಿ ರೆಡ್ಡಿಗಾರು.
ಉಮೇಶ್ ಶೆಟ್ಟಿ,
ಹಾ ಹಿಂಗೆಲ್ಲ ಐತೆ, ಹಿಂಗೈತೆ ಸರ್ ನಮ್ದು.
ಉಮೇಶ್ ಶೆಟ್ಟಿ ರೇ ರೇಪಿಸ್ಟು.
ಆಮೇಲೆ ಜನಗಳಿಲ್ಲೆಲ್ಲ ನಮ್ಮನ್ನ ಏನೋ ರೀತಿ ನೋಡ್ತಾರೆ.
ಹ್ಮ್
ನಾವು ಹಂಗೆ ಹಂಗೆ ನಮ್ ನಾವು ಆ ಕೆಟ್ಟ ಕೆಟ್ಟ ಒಂದ್ ಹೆಣ್ಮಗ ನಾವು ಎಂದು ಹಂಗ ಅಯ್ಯೋ ಅನ್ಸಾರಲ್ಲ ನಮ್ಮನ್ನ ಅಯ್ಯೋ ಅನ್ಸ್ಬೇಡಿ, ನಿಮ್ಮ ಮನೆ ಹಾಳಾಗೋಗ್ತೈತೆ ಅಷ್ಟೇ.
ಹ್ಮ್ ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ ಅಂದ್ರೆ?
ಹಾ ಅದನ್ನ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು, ಹೋಗ್ಬಿಟ್ಟು ಅದು ಮಾಡ್ತೀವಿ. ಇವತ್ತೇ ಹೋಗಿ ಅಮಾವಾಸ್ಯೆ ಬೇಕಾದ್ರೆ ನಿಮ್ಮ ಹೆಸರು ಮೇಲೆ ಒಂಚೂರು ಅರ್ಶಿನ ಕುಂಕುಮ ಮಾಡಿಸ್ಬಿಡ್ತೀವಿ ಅದೆಂತ ದೇವ್ರಿಗೆ. ಹ್ಮ್
ದೊಡ್ಡಪ್ಪಂಗೆ ಕೊಡ್ತೀನಿ ನೋಡ್ರಿ, ದೊಡ್ಡಪ್ಪಂಗೆ.
ನಮ್ಮ ದೊಡ್ಡಪ್ಪನ ಸುಮ್ಮನೆ ಇತ್ತು. ಹಲೋ
ದೊಡ್ಡಪ್ಪ ಹೇಳ ನರಸಿಂಹರಾಜು.
ಏ ಯಜಮಾನ್ರೆ, ನೀವೇನು ಇದು ನಿಮ್ದು ಇದು ಜಮೀನು ಎಷ್ಟೈತೆ?
ಆ
ಜಮೀನು ಎಷ್ಟೈತೆ?
ಆರೂವರೆ ಎಕರೆ ಐತೆ.
ಆ ಇದು ಹೊರಗಡೆಗೇನು ಆರಂಭ ಪ್ರಾರಂಭ ಮಾಡಿಲ್ಲ, ದನಕಾರ ಇಲ್ಲವ್ರ ಅಥವಾ ಸಂಸಾರ ಇದ್ರ ನಿಮ್ದು ಹಂಗೆ?
ಓಯ್ ನರಸಿಂಹರಾಜು, ಅವಳು ಬಂದ್ಬಿಡ್ಲಿ, ಅವಳು ಬಂದ್ಬಿಡ್ಲಿ, ರಾಣಿ ತರ ಸಾಕ್ತೀವಿ ನಾವೇನು ಈಲ್ಡಲ್ಲ, ಗೊತ್ತಾಯ್ತಾ?
ಹಾ ಹಾ
ನಮ್ಗೂ ಆರೂವರೆ ಎಕರೆ ಜಮೀನ್ ಐತೆ, ಟ್ಯಾಕ್ಟ್ರಿ ಐತೆ, ಜೀಪ್ ಐತೆ, ಮಡಿಕೊಂಡಿದ್ದೀವಿ, ಸ್ವಂತ ಮೂರ್ ಮನೆ ಅವೆ ನಮ್ಗೂನು ಹೊಸದುರ್ಗದಲ್ಲಿ.
ಹಾ ಹಾ
ಆ ನಾವು ಗೌರ್ಮೆಂಟ್ ಅಫ್ಷಿಯಲ್ಲೇನೆ.
ಹಾ ಹಾ
ಅವಳು ಏನೋ ಕೇಳ್ಕೊಂಡಿದ್ಕೆ ಬಂದಿದ್ದೀನಿ, ಒಂದ್ ಸಂಸಾರ ಒಂದ್ ಮಾಡೋಣ ಅಂತ.
ಹಾ
ನೀನ್ ಸಾಕಲ್ಲ ಅಂತ ಹೇಳಿ ಕರ್ಕೊಂಡೋಗಿ ನಾವೇ ಓದಿಸ್ತೀವಿ. ಡಿ ಎನ್ ಎ ಚೆಕ್ ಮಾಡ್ತೀನಿ ಬಳ್ಳಾಪುರ ನರಸಿಂಹರಾಜು, ಗೊತ್ತಾಯ್ತಾ?
ಹಾ ಹ್ಮ್
ನಮಗೂ ಅಡ್ರೆಸ್ ಎಲ್ಲ ತೋ ಹೇಳವಳೆ, ಅಡ್ರೆಸ್ ಕೊಟ್ಟು ಕಳಿಸ್ತೀನಿ.
ಹ್ಮ್
ಇಲ್ಲ ನೀನ್ ಫೋನ್ ನಂಬರ್ ಕೊಡ್ತೀನಿ, ಕರ್ಕೊಂಬರ್ತಾರೆ, ಡಿ ಎನ್ ಎ ಚೆಕ್ ಮಾಡಿಸ್ತಾರೆ, ಡೆಲ್ಲಿ ಕರ್ಕೊಂಡು ಹೋಗ್ತಾರೆ.
ಹ್ಮ್
ಡಿ ಎನ್ ಎ ಚೆಕ್ ನಿನ್ ಗುಟ್ಟೈತಾ ಮಗು, ನಿನ್ ಗುಟ್ಟಿಲ್ವಾ ಅಂತ ಹೇಳ್ತಾರೆ, ಗೊತ್ತಾಗುತ್ತೆ. ಹಾ, ಕುಡ್ಗೆ ಅಂದಾಗ ಮಾಡ್ಬಿಟ್ಟು ಈಗ ನಾನು ಮಾಡಿಲ್ಲ ಮಾಡಿಲ್ಲ ಅಂತ ಅಂದ್ರೆ ಯಾರು ನಂಬಲ್ಲ?
ಹ್ಮ್ ಹ್ಮ್
ಹಾ, ಗೊತ್ತಾಗುತ್ತೆ ಬಿಡು, ನಿನ್ಗೆ ಊಟ ಐತೆ ಅಂತ ಗೊತ್ತಾಯ್ತು ಅಂದ್ರೆ ನಾನ್ ಪ್ರತಾಪ್ ಗೌಡನೇ ಅಲ್ಲ, ಗೊತ್ತಾಯ್ತಾ? ನಾನ್ ಜೆ ನಾನ್ ಹಾ ಹಾ
ಗೌಡ್ರೆ ಗೌಡ್ರೆ ಮಂಜುನಾಥ ಸ್ವಾಮಿ ದೇವಸ್ಥಾನದ ಎದುರಿಗೆ ನಾನು ಪ್ರಮಾಣ ಮಾಡ್ತೀನಿ, ಅವರು ಪ್ರಮಾಣ ಮಾಡ್ಲಿ. ಆ ಈ ಟೈಪ್ ಅಂತ ಈ ಟೈಪ್ ನನಗೆ ಹಿಂಗ್ ಮಗು ಪ್ರತಾಪ ಅಲ್ಲ ಎಂತದ ಮಗ ನಾ ಹಿಂಗ್ ಹಿಂಗೆ ಅಂತ ಹೇಳಿ ಅವರು, ನಾನು ಹೇಳ್ತೀನಿ.
ಹಾ ಹಾ ಹಾ
ಸರ್ತಿ ಅವತ್ತಿನ ದಿವಸ ಒಂದು ಹತ್ತು ಸಾವಿರ ರೂಪಾಯಿ ದುಡ್ಡು ಆಗಲಿ, ನಾನು ಯಾವ ರೀತಿ ನಾನೇ ಹೋಗೋಣ. ಹಾ
ನಿನ್ನ ಬಿಡು, ನೀನ್ ತಪ್ಪು ಮಾಡಿಲ್ಲ ತಾನೆ, ನಿನ್ನ ಆಸ್ತಿಯಲ್ಲಿ ಭಾಗ ಹಾಕ್ಸ್ತೀನಿ ನೋಡು.
ಹ್ಮ್
ಅವಾಗ ನಾವೇನು ನಮ್ ಕೆಪಾಸಿಟಿ ಏನು ಅಂತ ನೋಡಿವಂತ. ಅವಾಗ ಕುಡ್ದ್ಬಿಟ್ಟವಳ ಹತ್ರಕ್ ಹೋಗಿ ಕುಡ್ದ್ಬಿಟ್ಟವಳ ಹತ್ರಕ್ ಹೋಗಿ ಮಗ ಉಡ್ಸಿ ಇವತ್ತು ನನ್ನ ಅಂದಲ್ಲ ಮಗು ಹಂಗೆ ಹಿಂಗೆ ಅಂತೀಯ.
ಇದು ಇದು ನಾವ್ ಎಷ್ಟನೇರು? ಹಾ ಪ್ರತಾಪ್ ಗೌಡ್ರೆ, ನನ್ನ ಎದುರಿಗೆ ಕರೆಕ್ಟಾಗಿ ನೀವು ಬಂದ್ರೆ ಸತ್ಯವಾಗ್ಲೂ ನೀನ್ ಈಗ ಬಸ್ ಸಿಕ್ಕಾಗೆ ನೀನ್ ಸತ್ಯ ನಾನು ಜೈಲ್ಗೆ ಹೋದ್ರು ಪರವಾಗಿಲ್ಲ.
ಹ್ಮ್
ಒಂದ್
ನಾನ್ ಪ್ರತಾಪ್ ಗೌಡನೇ ಅಲ್ಲ.
ನೀವು ಗೊತ್ತಾಗಲ್ಲ ಯಾರು?
ನಾವು ಆಮೇಲೆ ನಮ್ ಪರಿಚಯ ಮಾಡ್ಕೊಡ್ತೀವಿ.
ಓ
ನಿಮಗೆ ದುಡ್ಡು ಕೊಡ್ತಾ ಇರ್ಬೇಕಾದ್ರೆ ಕೊಡೋ ಅಂತ ನೀವು ಕೊಟ್ಟಿರತಕ್ಕಂತ ವ್ಯವಹಾರದವರು ಯಾರು ವಾಪಸ್ ಕೊಡ್ತಾ ಇಲ್ಲ
ಓ
ಅಲ್ವಾ?
ಓ
ನಿಮ್ಮ ಕಷ್ಟ ದೇವ್ರಿಗೆ ಮುಟ್ತಾ ಇದೆ. ದೇವ್ರೇ
ಓ
ಮಂಜುನಾಥ ವೆಂಕಟರಮಣ ಗೋವಿಂದ, ನಿನ್ನ ಸನ್ನಿಧಾನಕ್ಕೆ ಬಂದಲ್ಲಪ್ಪ, ಯಾಕಪ್ಪ ಇಂತ ಕಷ್ಟ ಕೊಟ್ಟೆ ಅಂತ ನೀನ್ ದೇವರಲ್ಲಿ ಬೇಡ್ಕೊಂತ ಇದ್ಯಾ ಅಲ್ವಾ?
ಓ ಓ ಖಂಡಿತ ಸ್ವಾಮಿ.
ಸುಮ್ನೆ ಸುಮ್ನೆ ನಾಲ್ಕು ಜನ ನೋಡ್ತಾರೆ ಅಂತ ಅವ್ರ ಮುಂದೆ ಜೋಕಾಗಿ ಓಡಾಡ್ತೀರಾ.
ಓ
ನಿಮ್ಮ ದುಃಖ ನಿಮ್ಮ ಮನಸ್ಸಿನಲ್ಲಿದೆ, ಅದು ಯಾರ ಕೈಲಿ ಹೇಳ್ಕೊಳಕ್ ಆಗ್ತಾ ಇಲ್ಲ.
ಓ ಕರೆಕ್ಟ್ ಸ್ವಾಮಿ.
ಅಲ್ವಾ?
ಓ.
ಮಂಜುನಾಥ ವೆಂಕಟರಮಣ ಗೋವಿಂದ, ನಿನ್ನ ಸನ್ನಿಧಾನಕ್ಕೆ ಬಂದಲ್ಲಪ್ಪ, ಯಾಕಪ್ಪ ಇಂತ ಕಷ್ಟ ಕೊಟ್ಟೆ ಅಂತ ನೀನ್ ದೇವರಲ್ಲಿ ಬೇಡ್ಕೊಂತ ಇದ್ಯಾ ಅಲ್ವಾ?
ಓ. ಓ. ಖಂಡಿತ ಸ್ವಾಮಿ.
ನಿಮ್ಮ ಹೆಸರು?
ನನ್ನ ಹೆಸರು ಬಿ ಎನ್ ನರಸಿಂಹರಾಜು.
ನರಸಿಂಹರಾಜು ಅವರು ಏನು ದೊಡ್ಡ ವ್ಯವಹಾರಸ್ಥರು, ದೊಡ್ಡ ಕಾಸು ಇದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಇದ್ ಮಾಡ್ತಾರೆ. ಸುಮ್ನೆ ಜನಗಳು ನೋಡ್ಕೊಳೋರು ಏನು, ಏ ನರಸಿಂಹ ದೊಡ್ಡ ವ್ಯವಹಾರ ಮಾಡ್ತಾನೆ, ದುಡ್ಡು ಕಾಸಲ್ಲಿ ಚೆನ್ನಾಗಿದೆ, ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡ್ತಾನೆ ಅನ್ಕೊಂಡಿದ್ದಾರೆ.
ಓ.
ನೀವು ಬೆಳಗ್ಗೆ ಎದ್ರೆ ರಕ್ತ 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 ಬರ್ತಾ ಇದೆ ಕಣ್ಣಲ್ಲಿ, ನಿಮ್ಗೆ ನೀರೆಲ್ಲ ರಕ್ತ ಬರ್ತಾ ಇದೆ. ಏನಪ್ಪಾ ಎಷ್ಟು ದುಡ್ಡು ಬಂಡವಾಳ ಹಾಕ್ಬಿಟ್ಟಿದ್ದೀನಲ್ಲಪ್ಪ, ಹೋಯ್ತಲ್ಲಪ್ಪ, ಯಾರು ಕೊಡ್ತಾ ಇಲ್ವಲ್ಲ ದೇವ್ರೇ ಮಂಜುನಾಥ ವೆಂಕಟರಮಣ ಸಿಗಂದೂರು ಚೌಡೇಶ್ವರಿ ಅಂತ ಕೈ ಮುಗಿತಾ ಇದ್ದೀರಾ ಡೈಲಿ.
ಓ.
ಪರಿಹಾರ ಇದೆ, ನಮ್ಮಲ್ಲಿ ಪರಿಹಾರ ಇದೆ.
ಓ.
ಒಂದು ನಿಮಿಷ ತಡೀರಿ ಹಂಗೇನೆ,
ಓ.
ಒಂದ್ ನಿಮಿಷ ಕವಡೆ ಹಾಕ್ತಾ ಇದ್ದೀನಿ. ಎರಡು, ಇನ್ನೊಂದ್ಸರಿ ಹಾಕಿ, ಎರಡು ಎರಡು ನಾಲ್ಕು ನಾಲ್ಕು ಮೂರು ಒಂಬತ್ತು ನಾಲ್ಕು ಮೂರು ಏಳು ಏಳು ಮೂರು ಹತ್ತು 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 ಇಪ್ಪತ್ತು ಇಪ್ಪತ್ತೊಂದು ಬಂದಿದೆ.
ಓ.
ನಿಮ್ಗೆ ಏನ್ ಗೊತ್ತಾ, ಏನು ಆಗಿಲ್ಲ, ನಿಮ್ಗೆ ಜನಗಳು ತುಂಬಾ ಕೈ ಕೊಟ್ಟಿದ್ದಾರೆ.
ಹಾ. ಹ್ಞೂ ಸ್ವಾಮಿ, ಕರೆಕ್ಟ್. ಈ ಮೊನ್ನೆ ಅಮಾವಾಸ್ಯೆ ದಿನ ಭಾರಿ ರಾಂಗ್ ಆಯ್ತು ನನಗೆ.
ಈಗ ಬೆಳಗ್ಗೆ ಎದ್ದ ತಕ್ಷಣ.
ಅಲ್ಲಿ ಎದ್ದಿದ್ದೆ.